ಹಿಂದಿನ ಭಾಗದಲ್ಲಿ ರಚ್ಚು ಸುಭಿಕ್ಷನ ಪಾರ್ಲರಿಗೆ ಕರ್ಕೊಂಡು ಹೋಗಿ ಅವಳನ್ನ ಅಂದದ ಗೊಂಬೆ ಹಾಗೆ ರೆಡಿ ಮಾಡಿ ಮನೆಗೆ ಕಳಿಸ್ತಾಳೆ. ಸುಭಿಕ್ಷಾ ಮನೆಗೆ ಬರೋದು ಸ್ವಲ್ಪ ಲೇಟೇ ಆಗುತ್ತೆ. ಹಾಗಾಗಿ ಮನೆಯವರೆಲ್ಲರೂ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ಅಂಕಿತ್ ಅಂತೂ ಸುಭಿಕ್ಷನ್ ಮೇಲೆ ಕೆಂಡನೆ ಕಾರ್ತಾ ಇರ್ತಾನೆ. ಆದ್ರೆ ಅವಳು ಅವನ ಎದುರಿಗೆ ಬಂದ ತಕ್ಷಣ ಮನೆಯವರೆಲ್ಲರೂ ಕೂಡ ಅವಳನ್ನ ನೋಡಿ ಅಲ್ಲೇ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಹಾಗಾದ್ರೆ ಇವಾಗ್ಲಾದ್ರೂ ನನ್ನ ಗಂಡ ನನ್ನನ್ನ ಒಪ್ಕೋತಾರ ಅಥವಾ ಮನೆಯವರೆಲ್ಲರೂ ಇನ್ನೂ ಏನಾದ್ರೂ ಕೊಂಕ್ ಮಾತಾಡ್ತಾರ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಅರೆ, ಇವಳೇನು ಇವಳು ಇಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ? ಅಲ್ಲ, ನಾನು ಇವಳನ್ನ ಇಷ್ಟು ಸುಂದರವಾಗಿ ಇಲ್ಲಿವರೆಗೂ ನೋಡೇ ಇಲ್ಲ. ಆದರೆ ಇವತ್ತೇನು ದಿಢೀರಂತ ನನ್ನ ಕಣ್ಣಿಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅಂದರೆ ನಾನೇ ಎಲ್ಲೋ ಮಿಸ್ ಆಗಿ ಯೋಚನೆ ಮಾಡ್ತಿದ್ದೀನೋ ಅಥವಾ ಸುಭಿಕ್ಷಾ ಇಷ್ಟು ಚೆನ್ನಾಗಿದ್ದಾಳ? ಏನು ಗೊತ್ತೇ ಆಗ್ತಾ ಇಲ್ಲ. ಅಯ್ಯೋ ಅಂಕಿತ್, ಏನಾಗಿದೆಯೋ ನಿನಗೆ? ಏನೇನೋ ಯೋಚನೆ ಮಾಡ್ತಿದ್ಯಾ?
ಅಯ್ಯೋಯ್ಯೋಯ್ಯೋ, ಈ ಮೂದೇವಿ ಇಷ್ಟೊಂದು ಚೆನ್ನಾಗಿದ್ದಾಳ! ಅಬ್ಬಬ್ಬಬ್ಬಬ್ಬ, ಇಷ್ಟು ದಿನ ಕರೇ ರಾಗಿ ಮುದ್ದೆ ಹಾಗೆ ಎಲ್ಲ ಕಡೆ ಓಡಾಡ್ಕೊಂಡಿದ್ಲು, ಇವಾಗ ನೋಡಿದ್ರೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಅಮ್ಮ ಸುಭಿಕ್ಷಾ, ಯಾಕಮ್ಮ ರಾತ್ರಿ 7:30 8 ಗಂಟೆ ಆದ್ರೂ ಮನೆಗೆ ಬರೋದು ಲೇಟ್ ಮಾಡಿದೆ? ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಬಹುದಾ? ನೀನು ಇಷ್ಟೊತ್ತಾದರೂ ಮನೆಗೆ ಬರದೇ ಇರೋದು ನೋಡಿ ನಾವು ತುಂಬಾ ಗಾಬರಿ ಆಗಿದ್ವಿ, ಹಾಗಾಗಿ.
ಅದು ಅದು ಮಾವ, ನನ್ನ ಫ್ರೆಂಡ್ಸ್ ಸಿಕ್ಕಿದ್ಲು, ಹಾಗಾಗಿ ನಾನು ಹೊರಗಡೆ ಶಾಪಿಂಗ್ ಹೋಗಿದ್ದೆ, ಹಾಗೆ ಪಾರ್ಲರಿಗೆ ಕೂಡ ಹೋಗಿ ಬಂದೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಯಿತು, ನನ್ನ ಕ್ಷಮಿಸಿ.
ಓ ಹೌದಾ, ಸರಿ ಬಿಡಮ್ಮ, ಅಷ್ಟೇ ತಾನೇ. ಸರಿ, ಬರೋದೇ ಲೇಟ್ ಆಗಿದೆ, ನೀನು ಹೋಗಿ ಊಟ ಮಾಡಿ ಮಲ್ಕೊಳ್ಳಮ್ಮ.
ಏನು ಅಷ್ಟೇನಾ? ಉಮೇಶ್, ಏನ್ ಮಾತಾಡ್ತಿದ್ದೀರಾ ನೀವು? ಅಲ್ಲ, ಇವಳು ಯಾರು ನಮ್ಮನೆ ದುಡ್ಡು ಖರ್ಚು ಮಾಡೋದಕ್ಕೆ? ಈ ಶಾಪಿಂಗು, ಪಾರ್ಲರಿಗೆ ಹೋಗಿದ್ದು, ಇದನ್ನೆಲ್ಲ ಮಾಡ್ಸೋದಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಅಲ್ಲ, ಏನೋ ತಾಳಿ ಕಟ್ಟಿದಾನೆ ಅನ್ನೋ ಒಂದೇ ಮಾತ್ರಕ್ಕೆ ಈ ಮನೇಲಿ ಬಿಟ್ಕೊಂಡಿದ್ವಿ. ಯಾವ್ದಾದ್ರೂ ಒಂದ್ ಮೂಲೆಗೆ ಬಿದ್ದಿರೋದ್ ಬಿಟ್ಟು ಇವಳ್ದೇ ರಾಯಭಾರ ಮಾಡ್ತಿದ್ದಾಳೆ. ಅದೇ ಇವಳು ಬಂದಾಗ್ಲೇ ಅನ್ಕೊಂಡೆ ನಾನು, ನಮ್ಮನೆ ದುಡ್ಡೆಲ್ಲ ಖಾಲಿ ಮಾಡಿ ಹೀಗ್ ತಯಾರಾಗಿ ಬಂದಿದ್ದಾಳೆ ಅಂತ. ಇಲ್ಲ ಅಂದಿದ್ರೆ ಆ ಕರೆ ರಾಗಿ ಮುದ್ದೆ ತರ ಇವಳ್ ಸೊಡ್ಡು ಇಷ್ಟು ಬೆಳ್ಳಗಾಗೋದಕ್ಕೆ ಹೇಗ್ ಸಾಧ್ಯ? ಅಲ್ಲ, ಇವಾಗ ಇದೆಲ್ಲ ಅವಸರನಾ? ಇವಳಿಗೆ ಯಾರು ಹೋಗೋದಕ್ಕೆ ಹೇಳಿದ್ದು? ಯಾರ್ ಪರ್ಮಿಷನ್ ತಗೊಂಡ್ ಹೋದ್ಲು? ಇಷ್ಟೆಲ್ಲ ವಯ್ಯಾರ ಮಾಡ್ಕೊಂಡ್ ಬಂದು ಯಾರನ್ ಮೆಚ್ಚಿಸ್ಬೇಕಾಗಿದೆ? ನನ್ ಮಗನ ಪುಟ್ಟಿಗೆ ಹಾಕೊಂಡು ಇವಳ ಕಡೆ ವಾಲಿಸ್ಕೊಳ್ಳೋಣ ಅಂತನಾ ಇದನ್ನೆಲ್ಲ ಮಾಡ್ತಿರೋದು?
ಪ್ರಮೀಳಾ, ಅದೇನ್ ಮಾತು ಅಂತ ಆಡ್ತಿದ್ಯಾ? ಸಾಕ್ ಬಾಯಿ ಮುಚ್ಚೆ. ಅಲ್ಲ ಕಣೆ, ನೀನು ಪಾರ್ಟಿ, ಪಬ್ಬು, ಪಾರ್ಲರು, ಶಾಪಿಂಗ್ ಅಂತೆಲ್ಲ ಹೋಗ್ತಾ ಇರ್ತೀಯಲ್ಲ, ನಾನು ಅವಾಗ ಯಾರನ್ನ ಮೆಚ್ಚೋದಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಹೇಗಾಗುತ್ತೆ ಹೇಳು ನಿನ್ ಮನ್ಸಿಗೆ? ನೋಡು, ಏನೋ ಇಷ್ಟು ದಿನ ಆ ಹುಡ್ಗಿ ಹಳ್ಳಿನಲ್ಲಿದ್ಲು, ಇವಾಗ ಸಿಟಿಗೆ ಬಂದಿದ್ದಾಳೆ, ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬೇಕು ಅಂತ ನೋಡ್ತಿದ್ದಾಳೆ. ನೀನು ಅವಳಿಗೆ ಸಪೋರ್ಟ್ ಮಾಡೋದ್ ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲೇ.
ಉಮೇಶ್, ನೀವು ಸಾಕು ಬಾಯಿ ಮುಚ್ಚಿ. ಯಾವಾಗ್ಲೂ ಅವಳನ್ ವಹಿಸ್ಕೊಂಡ್ ಬರ್ಬೇಡಿ ನೀವು. ಅಲ್ಲ, ಅವಳಿಗೆ ಅಷ್ಟೊಂದು ಆಸೆ ಇದ್ರೆ ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೋಬೇಕು ಅನ್ನೋದಿದ್ರೆ ಅವಳ ದುಡ್ಡಲ್ಲಿ ಹೊಂದ್ಕೋಬೇಕು. ಅದು ಬಿಟ್ಟು ನನ್ನ ಮಗ ಕಷ್ಟಪಟ್ಟು ದುಡ್ಡಿರೋ ದುಡ್ಡನ್ನ ಯಾಕೆ ಖಾಲಿ ಮಾಡ್ಬೇಕು? ನೋಡಿ ಅತ್ತೆ, ನಾನಿವತ್ ಮಾಡ್ಸಿರೋದು ನನ್ನ ಫ್ರೆಂಡ್ ದುಡ್ಡಲ್ಲಿ, ನಿಮ್ ಮಗನ್ ದುಡ್ಡಾಗ್ಲಿ ನಿಮ್ ದುಡ್ಡಾಗ್ಲಿ ಯಾವ್ದನ್ನೂ ಬಳಸ್ಕೊಂಡಿಲ್ಲ.
ಸುಭಿಕ್ಷಾ, ನೋಡಮ್ಮ, ಅವಳ ಮಾತಿಗೆಲ್ಲ ನೀನ್ ಬೇಜಾರ್ ಮಾಡ್ಕೊಳ್ಬೇಡ. ಲೇ ಪ್ರಮೀಳಾ, ಏನೇ ಮಾತಾಡ್ತಿದ್ಯಾ ನೀನು? ಅವಳಿಗೆ ತಾಳಿ ಕಟ್ಟಿರೋ ಗಂಡ ಕಣೆ ಅವನು. ಅವನ್ ದುಡ್ಡನ್ನ ಬಳಸ್ಕೊಳ್ದೆ ಬೇರೆಯವ್ರ ದುಡ್ಡನ್ನ ಬಳಸ್ಕೊಳ್ಳೋದಕ್ಕಾಗುತ್ತೇನೆ? ಅವನ್ ದುಡ್ಡನ್ನ ಬಳಸ್ಕೊಂಡ್ರು ಯಾವ್ದು ತಪ್ಪಿಲ್ಲ ಕಣೆ. ನೀನ್ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನೀನು ನನ್ನನ್ನು ಮದ್ವೆ ಆಗಿ ಬಂದಾಗ ನನ್ನ ದುಡ್ಡನ್ನೇ ತಾನೇ ಬಳಸ್ಕೊತಾ ಇದ್ದೆ. ಅವಾಗ ನನ್ನಮ್ಮನೂ ಇದೇ ತರ ಮಾತಾಡಿದಿದ್ರೆ ನಿನ್ಗೆ ಎಷ್ಟು ಬೇಜಾರಾಗ್ತಿತ್ತು ಹೇಳು? ಯಾಕೆ ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ಆ ಮಗಂಗೊಂದ್ ಸ್ವಲ್ಪ ಬುದ್ಧಿ ಹೇಳಿ ಮಗ ಸೊಸೆನ ಒಂದು ಮಾಡೋದ್ ಬಿಟ್ಟು ನಿನಗ್ ಬಾಯಿಗೆ ಬಂದಂಗ್ ಮಾತಾಡಿ ಪಾಪ ಆ ಎಳೆ ಹುಡುಗಿ ಮನ್ಸಿಗೆ ನೋವು ಮಾಡ್ತೀಯಲ್ಲ.
ನೋಡಿ ಉಮೇಶ್, ಇನ್ ಯಾವತ್ತೂ ನನ್ನೆದುರಿಗೆ ಅವಳನ್ನ ನನ್ನ ಸೊಸೆ ಅಂತ ಮಾತ್ರ ಹೇಳ್ಬೇಡಿ. ನನಗೆ ಅದನ್ನ ಯಾವತ್ತೂ ಅರ್ಗಿಸ್ಕೊಳ್ಳೋದಕ್ಕೂ ಆಗಲ್ಲ, ಒಪ್ಕೊಳ್ಳೋದಕ್ಕೂ ಆಗಲ್ಲ. ಈ ಮೂದೇವಿ ಮುಖನ ನನ್ ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ. ನೋಡಿ, ಇನ್ ಯಾವತ್ತೂ ನೀವು ಅವಳನ್ನ ಸೊಸೆ ಅಂತ ಕರೆದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರೋದಿಲ್ಲ ನೋಡಿ. ಸೊಸೆ ವಿಷಯಕ್ಕೆ ಪ್ರಮೀಳಾ ಮತ್ತೆ ಉಮೇಶ್ ದಂಪತಿಗಳು ವಾದ ವಿವಾದ ಮಾಡ್ಕೊಳ್ತಾನೆ ಇರ್ತಾರೆ. ಆದ್ರೆ ಅಂಕಿತ್ ಮಾತ್ರ ತನ್ನ ಕನ್ಸಿನ ಲೋಕದಲ್ಲೇ ಮುಳುಗೋಗಿರ್ತಾನೆ. ಲೋ ಅಂಕಿತ್, ಏನೋ ಯೋಚನೆ ಮಾಡ್ತಿದ್ಯಾ? ಅವಾಗಿಂದ ನಾನು ನಿನ್ ಪರವಾಗಿ ಮಾತಾಡ್ತಾನೆ ಇದ್ದೀನಿ, ನೀನ್ ನೋಡಿದ್ರೆ ಏನೋ ಯೋಚನೆ ಮಾಡ್ತಾ ಹಾಗೆ ಗಡ್ಗಂಬದಾಗ್ ನಿಂತಿದ್ಯಾ? ಬಾಯ್ ಬಿಟ್ಟು ಹೇಳೋ, ನಿನ್ ಹೆಂಡತಿ ಪಾರ್ಲರಿಗೆ ಹೋಗಿ ತನ್ ಮುಖನ ಬೆಳ್ಳಗ್ ಮಾಡ್ಕೊಂಡ್ ಬಂದಿದ್ದಾಳಲ್ಲ, ದುಡ್ಡೆಲ್ಲ ನಿಂದೆ ಖರ್ಚು ಮಾಡಿರ್ತಾಳೆ. ಮಾತಾಡೋ, ಯಾಕ್ ನನ್ ದುಡ್ಡು ಮುಟ್ದೆ ಕೇಳ್ದೆ ಹೇಳ್ದೆ ಅಂತ ಕೇಳೋ.
ಅಮ್ಮ, ಹಾ, ಆಫೀಸಲ್ಲಿ ಎಲ್ಲ ಕೆಲಸ ನೋಡ್ಕೊಂಡಿದ್ದೀನಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡೋದೇನು ಬೇಡ. ಸರಿ, ಹಾಗಾದ್ರೆ ಆ ಸುಭಿಕ್ಷಾ ಮನೆಗೆ ಬಂದ್ಲಲ್ಲ, ನನಗೆ ಬೇರೆ ಕೆಲಸ ಇದೆ, ನಾನು ನನ್ನ ಮೀಟಿಂಗ್ ಬೇರೆ ಅಟೆಂಡ್ ಮಾಡಬೇಕು. ಸರಿ ಅಮ್ಮ.
ಅಂಕಿತ್ ತನ್ನ ತಾಯಿ ಕೇಳೋ ಪ್ರಶ್ನೆಗೆ ಏನೇನೋ ಸಂಬಂಧನೇ ಇಲ್ಲದೆ ಇರೋ ಉತ್ತರ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ.
ನೋಡಿದ್ಯೇನೆ ಪ್ರಮೀಳಾ, ಅವನ ಹೆಂಡತಿ ಅವನ ದುಡ್ಡನ್ನ ಖರ್ಚು ಮಾಡೋದ್ರಲ್ಲಿ ಅವನಿಗೇನೆ ಯಾವ ತೊಂದ್ರೆನೂ ಇಲ್ಲ. ಆದ್ರೆ ನೀನು ಅವಾಗಿಂದ ಬಾಯ್ ಬಾಯ್ ಬಡ್ಕೊಳ್ತಿದ್ಯಾ. ನೋಡು, ಆಲ್ರೆಡಿ ಟೈಮ್ ಆಗಿದೆ, ಹೋಗ್ ನಡಿ, ರೂಮಿಗೆ ಹೋಗು.
ಗಂಡನ್ ಮಾತಿಗೆ ಪ್ರಮೀಳನಿ ಕೂಡ ತುಂಬಾನೇ ಕೋಪ ಬರುತ್ತೆ. ಹಾಗಾಗಿ ಗಂಡನ್ ಮೇಲೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ.
ನೋಡಮ್ಮ ಸುಭಿಕ್ಷಾ, ನೀನು ನಿನ್ನ ಅತ್ತೆ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ನೋಡು, ಸ್ವಲ್ಪ ದಿನ ಸ್ವಲ್ಪ ದಿನ ತಾಳ್ಮೆ ತಗೊಂಡ್ರೆ ಎಲ್ಲಾನು ಸರಿ ಹೋಗುತ್ತೆ. ನೋಡು, ಈಗಾಗಲೇ ಟೈಮ್ ಆಗಿದೆ, ಹೋಗಿ ಫ್ರೆಶ್ ಆಗಿ ಊಟ ಮಾಡಿ ಮಲ್ಕೊಳಮ್ಮ.
ವಾವ್ ಅಂಕಿತ್, ನಿನ್ನ ಮದುವೆ ಆಗಿರೋ ಹುಡುಗಿ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಕಣೋ. ಎಷ್ಟು ಸುಂದರವಾಗಿದ್ದಾಳೋ. ಅವಳನ್ನ ನೋಡಿದ ತಕ್ಷಣ ಅವಳ ಮೇಲಿರೋ ಕೋಪ ಎಲ್ಲ ಹಾಗೆ ಹೊರಟೇ ಹೋಯ್ತಲ್ಲೋ. ನೀನು ಕಡಿಮೆ ಇಲ್ಲ ಕಣೋ, ಒಳ್ಳೆ ಹುಡುಗಿನೇ ಪಟಾಯಿಸಿದ್ಯಾ. ಓ ಸಾರಿ ಸಾರಿ ಸಾರಿ, ಪಟಾಯಿಸಿದ್ದಲ್ಲ ಕಣೋ, ಮದುವೆ ಆಗಿದ್ಯಾ. ಕೋಪದಲ್ಲಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಪರವಾಗಿಲ್ಲ, ಒಳ್ಳೆ ಸೆಲೆಕ್ಷನ್ ಇದೆ ನಿಂದು. ಬಹುಶಃ ನಮ್ಮಂಥ ಗಂಡ್ಮಕ್ಳಿಗೆಲ್ಲ ಬ್ಯೂಟಿನೇ ಮೇಯ್ನ್ ಅನ್ಸುತ್ತೆ. ಮೊನ್ನೆವರೆಗೂ ಇಷ್ಟ ಆಗ್ತಿದ್ದೋಳು ಇವಾಗ ನೋಡಿದ ತಕ್ಷಣನೇ ಇಷ್ಟ ಆಗ್ತಿದ್ದಾಳೆ. ಏನೋ ಯಾಕೋ ಅಂಕಿತ್ ನೀನು ಹೀಗಾಗ್ತಿದ್ಯಾ? ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ ನೀನು. ನೀನು ನಿನ್ನ ಹೆಂಡತಿಗೆ ಅಯ್ಯೋ.
ಅಂಕಿತ್ಗೆ ಸುಭಿಕ್ಷನ್ ನೋಡ್ದಾಗಿಂದಾನು ಏನೋ ಒಂಥರ ಫೀಲ್ ಆಗ್ತಾ ಇರತ್ತೆ. ಎಷ್ಟೇ ಅಂದ್ರೂ ಹೆಂಡತಿ ಅಲ್ವಾ? ತನ್ನ ಹೆಂಡತಿ ತನ್ನ ಎದುರಿಗೆ ಸುಂದರವಾಗಿದ್ರೆ ಯಾವ ಗಂಡ್ಮಕ್ಳು ತಾನೇ ಫೀಲ್ ಮಾಡದೇ ಇರ್ತಾರೆ? ಎಲ್ಲ ಹೆಣ್ಮಕ್ಳು ಸುಭಿಕ್ಷನ್ ಹಾಗೆ ತುಂಬಾ ಚೆನ್ನಾಗಿ ರೆಡಿಯಾಗಿ ಗಂಡನ್ ಮುಂದೆ ಬಂದ್ರೆ ಬಹುಶಃ ಕೆಲವು ಗಂಡ್ಮಕ್ಳು ಬೇರೆಯವ್ರನ್ನ ನೋಡ್ತಾರಲ್ಲ, ಆ ಸಿಚುವೇಶನ್ ಬರೋದೇ ಇಲ್ಲ ಅನ್ಸುತ್ತೆ.
ನೀನ್ ಯಾಕೆ ಬಂದೆ ನನ್ನ ರೂಮ್ಗೆ?
ಅದು ಅದು ನನಗೆ ಅಪ್ಪ ಅಮ್ಮ ತುಂಬಾನೇ ನೆನಪಾಗ್ತಿದ್ದಾರೆ. ನಾಳೆ ಒಂದಿನದ ಮಟ್ಟಿಗೆ ನಾನು ಊರಿಗೆ ಹೋಗ್ಬರ್ಲಾ? ಅದನ್ನೇ ನಿಮ್ಮ ಹತ್ರ ಹೇಳೋಣ ಅಂತ.
ಯಾಕೆ ನನ್ನ ಕೈಗೆ ಸಿಗ್ದೇನೆ ಆಮೇಲೆ ಊರಲ್ಲೇ ಸೆಟ್ಲ್ ಆಗ್ಬಿಡೋಣ ಅಂತನಾ ಹೇಗೆ? ನೋಡು, ಆ ಥರ ಏನಾದರೂ ಪ್ಲ್ಯಾನ್ ಎಲ್ಲ ಇದ್ರೆ ನೀನು ಊರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಅಕಸ್ಮಾತ್ ಆ ಪ್ಲ್ಯಾನ್ ಯಾವುದೂ ಇಲ್ದೇನೆ ಹೋಗಿ ರಿಟರ್ನ್ ಬರ್ತೀನಿ ಅಂದ್ರೆ ಧಾರಾಳವಾಗಿ ಹೋಗ್ಬೋದು.
ಛೇ, ಈ ಮನುಷ್ಯನಿಗೆ ನಾನು ಮನೆಗೆ ಹೋಗೋದು ಇಷ್ಟ ಇಲ್ಲ, ಇವ್ರ ಕಣ್ಣೆದ್ರಿಗಿರೋದು ಇಷ್ಟ ಇಲ್ಲ. ಇವ್ರ ರೂಮಲ್ಲೂ ಬಿಟ್ಕೊಳ್ಳಲ್ಲ, ನನ್ನ ಮನೆಯಿಂದ ಹೊರಗೂ ಹಾಕಲ್ಲ. ಯಾಕಾದ್ರೂ ಹೀಗೆ ಮಾಡ್ತಾನೇನೋ, ಏನ್ ಬಂದಿದ್ಯೋ ದೊಡ್ಡ ರೋಗ.
ಏ ಇಡಿಯಟ್, ಏನ್ ಯೋಚನೆ ಮಾಡ್ತಿದ್ಯಾ? ನಾನು ಹೇಳಿದ ಅರ್ಥ ಆಯ್ತು ತಾನೆ?
ಹಾ, ಖಂಡಿತವಾಗ್ಲು ನಾನು ಅಪ್ಪ ಅಮ್ಮ ನೋಡ್ಕೊಂಡು ಮಾತಾಡ್ಕೊಂಡು ಮತ್ತೆ ವಾಪಸ್ ಇಲ್ಲಿಗೆ ಬರ್ತೀನಿ. ನೀವ್ ಅಂದ್ಕೊಂಡಿರೋ ಹಾಗೆ ನಾನೇನು ಅಲ್ಲೇ ಇರೋದಕ್ಕೆ ಹೋಗ್ತಾ ಇಲ್ಲ. ಲೇ ದೀಪು, ನಿನ್ನಕ್ಕ ಅದ್ ಎಷ್ಟು ಮುದ್ದಾಗಿ ರೆಡಿ ಆಗಿದ್ದಾಳೆ ಗೊತ್ತೇನೆ? ನಿನ್ನೆ ಪಾರ್ಲರಿಗೆಲ್ಲ ಹೋಗಿದ್ಲಂತೆ ನೋಡು. ಪಾರ್ಲರ್ನವರು ಇವಳನ್ನ ಗೊಂಬೆ ತಯಾರು ಮಾಡ್ದಂಗೆ ತಯಾರು ಮಾಡಿ ಕಳ್ಸಿದ್ದಾರೆ ಕಣೆ. ನಾನಂತೂ ಅವಳು ನೋಡಿ ಅಬ್ಬಬ್ಬಾ ಎಷ್ಟು ಮುದ್ದಾಗಿದ್ದಾಳೆ ಅನ್ಕೊಂಡೆ ಕಣೆ. ಆದ್ರೆ ಯಾರಿಗೂ ತೋರ್ಸ್ಕೊಳ್ಳಿಲ್ಲ ಅಷ್ಟೇ. ಅಯ್ಯೋ, ಎಷ್ಟು ಮುದ್ದಾಗಿದ್ರೆ ಏನ್ ಪ್ರಯೋಜನ ಅತ್ತೆ, ಅವರಿಗೆ ಓದು ಬರಹನೇ ಇಲ್ಲ. ಏನು ಓದು ಬರಹ ಇಲ್ವಾ? ಏನು ಹೇಳ್ತಿದ್ಯಾ ನೀನು? ಅಯ್ಯೋ ಅತ್ತೆ, ನನ್ನನ್ ಯಾಕೆ ಕೇಳ್ತಾ ಇದ್ರ? ನಿಮ್ ಹಿಂದೆನೆ ನಿಮ್ ಸೊಸೆ ಇದ್ದಾರೆ, ಅವರನ್ನೇ ಕೇಳಿ ನೋಡಿ. ಲೇ ಸುಭಿಕ್ಷಾ, ನೀನ್ ಎಷ್ಟೇ ಓದಿರೋದು? ಅದು ಅತ್ತೆ, ನಾನು ಸೆಕೆಂಡ್ PU ಓದುವಾಗ್ಲೇ ನಂದು ಒಂದ್ ಸಬ್ಜೆಕ್ಟ್ ಫೇಲ್ ಆಯ್ತು ಅಂತ ಆಮೇಲೆ ಓದೋದಕ್ಕೆ ಹೋಗಿಲ್ಲ.
ಅಯ್ಯೋ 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 ಅಯ್ಯೋ, ಏನೇ ಹೇಳ್ತಿದ್ಯಾ ನೀನು? ಅಲ್ಲ ಕಣೆ, ನಾವು ಗ್ರಾಜುಯೇಟ್ ಫ್ಯಾಮಿಲಿ ಕಣೆ. ನನ್ನ ಮಗ MBA graduate, ನನ್ನ ಗಂಡ MCom graduate, ನಾನು ಓದಿದ್ದೀನಿ ಕಣೆ. ಇನ್ನ ನನ್ನ ಮಗ, ಎರಡನೇ ಮಗ ಫಾರಿನ್ ಅಲ್ಲಿ ಡಾಕ್ಟರ್ ಓದಿದಾನೆ, MD ಮಾಡಿದಾನೆ. ನನ್ನ ಸೊಸೆ MBA ಮಾಡಿದಾಳೆ. ನೀನು ಅಲ್ಲ ಕಣೆ, ನಮ್ಮನೆ ಕೆಲಸದವಳು ಓದ್ದಿರೋ ಹಾಗೆ ಸೆಕೆಂಡ್ PU drop out ಅಂತ ಹೇಳ್ತಿದ್ಯಲ್ಲೇ. ಲೋ ಅಂಕಿತ್, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯೇನೋ? ಅಲ್ಲ ಕಣೋ, ಹೋಗಿ ಹೋಗಿ ಇವಳನ್ ಮದ್ವೆ ಆಗಿ ಬಂದಿದ್ಯಲ್ಲೋ. ಎಲ್ಲಾದ್ರೂ ಹೊರಗಡೆ ಗೊತ್ತಾದ್ರೆ ಇವಳು ಸೆಕೆಂಡ್ PU drop out ಅಂತ ಎಲ್ರೂ ಆಡ್ಕೋತಾರೆ ಕಣೋ. ನಿನ್ ಕಂಪ್ನಿ ರೆಪ್ಯುಟೇಷನ್ ಏನಾಗ್ಬೇಕು, ಮುಂದೆ ಕತೆ ಏನೋ? ಅಲ್ಲ, ದಡ್ಡಿನ ನಮ್ಮನೆಗ್ ತಂದು ಸೊಸೆ ಮಾಡಿದ್ಯಲ್ಲೋ ನೀನು. <laughs> ಏನ್ ಬಾವ ನೀವು? ಅಲ್ಲ, ನೀವು ಮಾಡಿರೋದು MBA, ಅದು ಅಲ್ದೇನೆ ಒಂದ್ ದೊಡ್ಡ ಬಿಸ್ನೆಸ್ ನಡೆಸ್ತಾ ಇದ್ದೀರಾ. ಹೀಗಿರುವಾಗ ನಿಮ್ ಹೆಂಡತಿ ಏನು ಓದು ಬರಹನೇ ಗೊತ್ತಿಲ್ದಿರೋ ಹಳ್ಳಿ ಗೊಗ್ಗುನ ತಗೊಂಡ್ ಬಂದು ಮದ್ವೆ ಆಗಿ ಈ ಮನೆ ಸೊಸೆ ಮಾಡಿದಿರಾ. ನಿಮ್ ಬುದ್ಧಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನ್ಗಂತೂ. ಇಷ್ಟು ದಿನ ಅಂಕಿತ್ಗೆ ಸುಭಿಕ್ಷಾ ಏನು ಓದಿದಾಳೆ, ಏನು ಎತ್ತ ಅದ್ರ ಬಗ್ಗೆ ಯಾವ ವಿಚಾರನೂ ಗೊತ್ತಿರೋದಿಲ್ಲ. ಆದ್ರೆ ದಿಢೀರಂತ ಅವಳು ಸೆಕೆಂಡ್ PUನು ಮುಗ್ಸಿಲ್ಲ ಅಂತ ಗೊತ್ತಾಗಿ ಅವನಿಗಿನ್ನೂ ಕೋಪ ಜಾಸ್ತಿ ಆಗತ್ತೆ. ಹೇಗೋ ಅವಳೊಂದ್ ಸ್ವಲ್ಪ ಮನ್ಸಿಗೆ ಹಿಡಿಸ್ತಾ ಇರ್ತಾಳೆ. ಆದ್ರೆ ಅಷ್ಟ್ರಲ್ಲಿ ಈ ಓದು ಬರಹ ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಅವನಿಗೆ ಕೋಪನೇ ಜಾಸ್ತಿ ಆಗತ್ತೆ ಅವಳ ಮೇಲೆ. ಗಂಡು ಮಕ್ಕಳು ಬ್ಯೂಟಿನ ಹೇಗ್ ಕನ್ಸಿಡರ್ ಮಾಡ್ತಾರೋ ಎಜುಕೇಶನ್ನ ಕೂಡ ಕನ್ಸಿಡರ್ ಮಾಡ್ತಾರೆ. ನನ್ ಮದ್ವೆ ಆಗೋ ಹುಡುಗಿ ನನ್ನಷ್ಟೇ ಓದಿರ್ಬೇಕು ಅಂತಾನು ಯೋಚನೆ ಮಾಡ್ತಾರೆ. ಹಾಗಾದ್ರೆ ಮುಂದೆ ಏನಾಗತ್ತೆ? ಅಂಕಿತ್ ಈ ವಿಷಯದಲ್ಲಿ ಅವಳ ಹತ್ರ ಮತ್ತೆ ಕೋಪ ಮಾಡ್ಕೋತಾನ, ಅಥವಾ ತನ್ನ ಮನ್ಸಿಗೆ ಹಿಡ್ಸಿದಾಳಲ್ವಾ ಅಂತ ಇಲ್ಲಿ ಪರವಾಗಿಲ್ಲ ಅಂತ ಈ ವಿಷಯನ ಇಲ್ಲಿಗೆ ಬಿಡ್ತಾನ? ಸ್ಟೋರಿ ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.